ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಸ್ವಲ್ಪ ಜನರಲ್ ನಾಲೆಜ್, ಅಂದರೆ ಬೇಸಿಕ್ ಥಿಂಗ್ಸ್, ಜನರಲ್ ನಾಲೆಜ್, ಸಾಮಾನ್ಯ ಜ್ಞಾನ ನೋಡ್ಕೊಳ್ಳಿ. ಜನರಲ್ ನಾಲೆಜ್, ಸಾಮಾನ್ಯ ಜ್ಞಾನ, ನಮ್ಮ ದೇಶಕ್ಕೆ ಸಂಬಂಧಪಟ್ಟಂತೆ, ರಿಲೇಟೆಡ್ ಟು our country ನೋಡ್ಕೊಳ್ಳಿ. ಸಾಮಾನ್ಯ ಜ್ಞಾನ ಅಂದರೆ ಜನರಲ್ ನಾಲೆಜ್. ಕನ್ನಡದಲ್ಲಿ ಸ್ವಲ್ಪ ಕಂಟ್ರಿಗೆ ಸಂಬಂಧಪಟ್ಟಂತೆ, ದೇಶಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಹೋಗುವ. ಫಸ್ಟ್ ಒನ್, ನಮ್ಮ ರಾಷ್ಟ್ರೀಯ ಪ್ರಾಣಿ. ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು? ನಮ್ಮ ರಾಷ್ಟ್ರೀಯ ಪ್ರಾಣಿ. ರಾಷ್ಟ್ರೀಯ ಪ್ರಾಣಿ ಮೀನ್ಸ್ national animal. Okay, so ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು? ಹುಲಿ. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. So our national animal is tiger. Our national animal is tiger. Second one, ನಮ್ಮ ರಾಷ್ಟ್ರೀಯ ಪಕ್ಷಿ. ನಮ್ಮ ರಾಷ್ಟ್ರೀಯ ಪಕ್ಷಿ, which one? ನವಿಲು. ನ ವಿ ಲು, ನವಿಲು. ನವಿಲು means peacock. Our national bird is peacock. Peacock. Third one, ನಮ್ಮ ರಾಷ್ಟ್ರೀಯ ಕ್ರೀಡೆ. ನಮ್ಮ ರಾಷ್ಟ್ರೀಯ ಕ್ರೀಡೆ hockey. Hockey. Our national sport is hockey. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ, ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು, ನಮ್ಮ ರಾಷ್ಟ್ರೀಯ ಕ್ರೀಡೆ hockey. Our national animal is tiger, our national bird is peacock, our national sports is hockey. So the fourth one is ನಮ್ಮ ರಾಷ್ಟ್ರೀಯ ಮರ. ನಮ್ಮ ರಾಷ್ಟ್ರೀಯ ಮರ. Which one? ಮರ means tree. So ಆಲದ ಮರ. Our national tree is banyan tree. Banyan tree. Fifth one, ನಮ್ಮ ರಾಷ್ಟ್ರೀಯ ಹೂ. ನಮ್ಮ ರಾಷ್ಟ್ರೀಯ ಹೂ ಕಮಲ. Our national flower is lotus. Sixth one, ನಮ್ಮ ರಾಷ್ಟ್ರೀಯ ಹಣ್ಣು. ನಮ್ಮ ರಾಷ್ಟ್ರೀಯ ಹಣ್ಣು ಮಾವು. ಮಾವು. Our national fruit is, our national fruit is mango. ನೋಡ್ತಾ ಹೋಗಿ, ನಮ್ಮ ರಾಷ್ಟ್ರೀಯ ಮರ, ನಮ್ಮ ರಾಷ್ಟ್ರೀಯ ಮರ ಆಲದ ಮರ. ನಮ್ಮ ರಾಷ್ಟ್ರೀಯ ಹೂವು ಕಮಲ. Our national flower is lotus. ನಮ್ಮ ರಾಷ್ಟ್ರೀಯ ಹಣ್ಣು ಮಾವು. Our national fruit is mango. ನಮ್ಮ ರಾಷ್ಟ್ರೀಯ ಮರ, our national tree is banyan tree. ನನ್ನ ಈ ಯೂಟ್ಯೂಬ್ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching.